ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ವೈಶಾಖ ಮಾಸ ತುಂಬ ಒಂದು ಶ್ರೇಷ್ಠವಾದ ಮಾಸ ಅಂತ ಹೇಳ್ಬೋದು. ಇಂತಹ ವೈಶಾಖ ಮಾಸದಲ್ಲಿ ವೈಶಾಖ ಸ್ನಾನಕ್ಕೆ ತುಂಬ ಮಹತ್ವ ಇದೆ, ದಾನಗಳಿಗೆ ತುಂಬ ಮಹತ್ವ ಇದೆ, ಹಾಗೆಯೇ ಪೂಜೆಗಳು ಇದಕ್ಕೆಲ್ಲ ತುಂಬ ಮಹತ್ವ ಇದೆ. ಹಾಗೆಯೇ ವೈಶಾಖ ಮಾಸದ ಶುಕ್ಲ ಪಕ್ಷದ ಪಾಡ್ಯದಿಂದ ಅಂದರೆ 9ನೇ ತಾರೀಕು ಗುರುವಾರ ಆಗುತ್ತೆ, ಅವತ್ತಿನಿಂದ ಶ್ರೀನಿವಾಸ ಕಲ್ಯಾಣವನ್ನು ಹೇಳೋದು ತುಂಬ ಒಂದು ಮಹತ್ವದ್ದು ಅಂತ ಹೇಳ್ತೀನಿ. ಯಾಕೆ ಶ್ರೀನಿವಾಸ ಕಲ್ಯಾಣವನ್ನು ನಾವು ಹೇಳಬೇಕು ಅಂತಂದರೆ, ವೈಶಾಖ ಮಾಸದ ಶುಕ್ಲ ಪಕ್ಷದ ಪ್ರತಿಪದಿ ಅಂದರೆ ಪಾಡ್ಯದಿಂದ ಶ್ರೀನಿವಾಸ ಕಲ್ಯಾಣವನ್ನು ಹೇಳೋದು ಸಂಪ್ರದಾಯವಾಗಿ ಬಂದಿದೆ. ಯಾಕೆ ಅಂತಂದರೆ, ಇದೇ ಸಂದರ್ಭದಲ್ಲಿ ಜಗಜ್ಜನ್ಮಾಧಿಕರ್ತನಾದಂತಹ ಶ್ರೀನಿವಾಸ ಮತ್ತು ಪದ್ಮಾವತಿಯ ಕಲ್ಯಾಣ ನಡೆದಿದ್ದು. ಶ್ರೀನಿವಾಸ ಕಲ್ಯಾಣ ಕಥೆಯು ಭವಿಷ್ಯೋತ್ತರ ಪುರಾಣ, ಸ್ಕಂದ ಪುರಾಣ, ಆದಿತ್ಯ ಪುರಾಣಗಳಲ್ಲಿ ಲಭ್ಯ ಇದೆ. ಹಾಗೆಯೇ ಶ್ರೀನಿವಾಸ ಕಲ್ಯಾಣವನ್ನು ಪ್ರತಿ ವರ್ಷ 2 ಬಾರಿ ಮಾಡಲಾಗುತ್ತೆ. ವೈಶಾಖ ಮಾಸದ ಶುಕ್ಲ ಪಕ್ಷದ ದಶಮಿಯ ದಿವಸ, ಹಾಗೆಯೇ ಆಶ್ವೀಜ ಮಾಸದ ಶುಕ್ಲ ಪಕ್ಷದ ದಶಮಿ ದಿವಸ, 2 ಸಲನೂ ಶ್ರೀನಿವಾಸ ಕಲ್ಯಾಣವನ್ನು ನಾವು ಸಂಪ್ರದಾಯವಾಗಿ ಮಾಡ್ತಾ ಬರ್ತಾ ಇದ್ದೀವಿ. ವೈಶಾಖ ಮಾಸದ ಶುಕ್ಲ ಪಕ್ಷದ ದಶಮಿ ಶ್ರೀನಿವಾಸನ ಹಾಗೂ ಪದ್ಮಾವತಿಯ ವಿವಾಹವಾದಂತಹ ದಿವಸ. ಅದಕ್ಕೋಸ್ಕರ ನಾವು 10 ದಿನಗಳ ಕಾಲ, ಅಂದರೆ ಪಾಡ್ಯದಿಂದ ದಶಮಿಯ ತನಕ 10 ದಿನಗಳ ಕಾಲ ಶ್ರೀನಿವಾಸ ಕಲ್ಯಾಣವನ್ನು ಹೇಳ್ತೀವಿ. ಶ್ರೀನಿವಾಸ ದೇವರು ವೈಶಾಖದಲ್ಲಿ ಕಲ್ಯಾಣವನ್ನು ಮಾಡಿಕೊಂಡು ನಂತರ 6 ತಿಂಗಳು ಬೆಟ್ಟವನ್ನು ಏರಬಾರ್ದು ಅನ್ನೋ ಕಾರಣಕ್ಕೆ ಮಂಗಾಪುರದಲ್ಲಿನೇ ವಾಸ್ತವ್ಯವನ್ನು ಹೂಡ್ತಾರೆ. ಅಗಸ್ತ್ಯರ ಆಶ್ರಮದಲ್ಲಿ ವಾಸ್ತವ್ಯ ಹೂಡಿರ್ತಾರೆ. ನಂತರ ಆಶ್ವೀಜ ಮಾಸದಲ್ಲಿ 10 ದಿನಗಳ ಕಾಲ ಶ್ರೀನಿವಾಸ ದೇವರು ಪದ್ಮಾವತಿಯೊಟ್ಟಿಗೆ ತಿರುಮಲಕ್ಕೆ ಪ್ರಯಾಣವನ್ನು ಬೆಳೆಸ್ತಾರೆ ಅಂತ ಪುರಾಣಗಳು ನಮಗೆ ತಿಳಿಸ್ಕೊಡ್ತವೆ. ಅದಕ್ಕೋಸ್ಕರ ಯಾರೇ ಹೊಸದಾಗಿ ಮದುವೆ ಆದವರು 6 ತಿಂಗಳ ಕಾಲ ಬೆಟ್ಟವನ್ನು ಹತ್ತಬಾರ್ದು ಅನ್ನೋ ಸಂಪ್ರದಾಯ ನಮಗೆ ಬಂದಿದೆ. ಅದರ ನಿಮಿತ್ತವಾಗಿ 10 ದಿನಗಳ ಕಾಲ ತಿರುಪತಿಯಲ್ಲಿ ಬ್ರಹ್ಮೋತ್ಸವಗಳು ನಡೀತಾ ಇರುತ್ತೆ. ಅದು ಆಶ್ವೀಜ ಮಾಸದಲ್ಲಿ ಬ್ರಹ್ಮೋತ್ಸವ ನಡೆಯೋದು. ಈಗ ವೈಶಾಖ ಮಾಸದ ಶುಕ್ಲ ಪಕ್ಷದ ದಶಮಿ ಶ್ರೀನಿವಾಸ ದೇವರು ಹಾಗೂ ಪದ್ಮಾವತಿಯ ವಿವಾಹವಾದಂತಹ ದಿನ. ಅದಕ್ಕೋಸ್ಕರ ಶ್ರೀನಿವಾಸ ಕಲ್ಯಾಣವನ್ನು ನಾವು 9ನೇ ತಾರೀಕಿಂದಾನೇ 18ನೇ ತಾರೀಕು ತನಕನೂ ಶ್ರೀನಿವಾಸ ಕಲ್ಯಾಣವನ್ನು ಹೇಳ್ಕೋಬೇಕು. ಪರಮಾತ್ಮನ ತಿರುಪತಿಯ ಪ್ರಯಾಣದ ಉತ್ಸವವನ್ನು ಶ್ರವಣ ನಕ್ಷತ್ರದ ದಿನ ಬ್ರಹ್ಮದೇವರು ರಥವನ್ನು ಎಳೆಯುವುದರ ಮೂಲಕ ಮಾಡಿದ್ದು, ಅದಕ್ಕೋಸ್ಕರ ಬ್ರಹ್ಮೋತ್ಸವ ಅಂತ ಕರೀತಾರೆ. ಬ್ರಹ್ಮದೇವರೇ ಶ್ರೀನಿವಾಸ ಪದ್ಮಾವತಿಯ ರಥವನ್ನು ಎಳೆದಿರ್ತಾರಂತೆ, ಅದಕ್ಕೋಸ್ಕರ ಬ್ರಹ್ಮೋತ್ಸವ ಅಂತ ಆಚರಣೆಯನ್ನು ಮಾಡಲಾಗುತ್ತೆ. ಇನ್ನು ನಾವು ಯಾವ ಥರ ಪೂಜೆಯನ್ನು ಮಾಡ್ಕೋಬೇಕು ಅಂತಂದರೆ, 9ನೇ ತಾರೀಕು ಗುರುವಾರದಿಂದ ಶ್ರೀನಿವಾಸ ಪದ್ಮಾವತಿಯ ಫೋಟೋ ಇದ್ದರೆ ಫೋಟೋವನ್ನು ಒರೆಸ್ಕೊಂಡು ಗೆಜ್ಜೆ ವಸ್ತ್ರ ಹೂವನ್ನು ಏರಿಸಿ ನೀವು ಬೇಕಾದರೆ ಅಷ್ಟೋತ್ತರವನ್ನು ಮಾಡ್ಬೋದು. ಆಮೇಲೆ ಶ್ರೀನಿವಾಸ ಕಲ್ಯಾಣವನ್ನು ಓದ್ಕೋಬೇಕಾಗುತ್ತೆ. ಇದನ್ನು ಪ್ರತಿ ದಿವಸ ಮಾಡಬೇಕು. ಕೆಲವರು ಗೆಜ್ಜೆ ವಸ್ತ್ರ ತೆಗೆದು ಬೇರೆ ಏರಿಸಿ ಪೂಜೆಯನ್ನು ಮಾಡ್ತಾರೆ. ಇನ್ನು ಕೆಲವರು ಹಾಗೆ ಏರಿಸಿರೋ ಗೆಜ್ಜೆ ವಸ್ತ್ರದ ಮೇಲೇ ದಿನನಿತ್ಯ ಗೆಜ್ಜೆ ವಸ್ತ್ರವನ್ನು ಏರಿಸ್ತಾ ಹೋಗ್ತಾರೆ. 10 ದಿನ ಪ್ರತಿದಿನವೂ ಏರಿಸಿದಂತಹ ಗೆಜ್ಜೆ ವಸ್ತ್ರದ ಮೇಲೆ ಮತ್ತೆ ಗೆಜ್ಜೆ ವಸ್ತ್ರವನ್ನು ಏರಿಸೋದು, ಹೂವು ಅಷ್ಟೇ ತೆಗೆದು ಬೇರೆ ಹೂವನ್ನು ಏರಿಸ್ಬಿಟ್ಟು ದೀಪಗಳನ್ನು ಹಚ್ಚಿಟ್ಟು ಪೂಜೆಯನ್ನು ಮಾಡ್ಬೋದು. ಫೋಟೋ ಏನು ನಿತ್ಯ ಒರೆಸೋ ಅವಶ್ಯಕತೆ ಇಲ್ಲ, ಹಾಗೂ ಮಾಡೋರು ಮಾಡ್ತಾರೆ. ಇಲ್ಲಾಂದರೆ ದಿನನಿತ್ಯವಾಗಿ ಗೆಜ್ಜೆ ವಸ್ತ್ರ ಹೂವನ್ನು ತೆಗೆದು ಫೋಟೋ ಒರೆಸಿ ಮತ್ತೆ ನಾವು ಪೂಜೆಯನ್ನು ಮಾಡ್ಕೋಬೋದು. ನಿಮ್ಮ ಅನುಕೂಲ ಹೇಗಾದರೂ ಮಾಡ್ಕೋಬೋದು. ಈ ಥರ ಪೂಜೆಯನ್ನು ಮಾಡಿಕೊಂಡು ನಾವು 18ನೇ ತಾರೀಕು ತನಕನೂ ಶ್ರೀನಿವಾಸ ಕಲ್ಯಾಣವನ್ನು ಓದೋದ್ರಿಂದ ಭಗವಂತನ ಅನುಗ್ರಹ ಆಗುತ್ತೆ, ನಮಗೆ ಲಕ್ಷ್ಮೀದೇವಿಯ ಅನುಗ್ರಹ ಆಗುತ್ತೆ ಅಂತ ಹೇಳ್ಬೋದು. ಹಾಗೆಯೇ ನಾನೊಂದು ಶ್ರೀನಿವಾಸ ಕಲ್ಯಾಣವನ್ನು ಈಗಾಗಲೇ ಹಾಡಿ ಹಾಕಿದ್ದೀನಿ. ಸ್ತ್ರೀಯರೆಲ್ಲರೂ ಬನ್ನಿರೆ ಶ್ರೀನಿವಾಸನ ಪಾಡಿರೆ ಅಂತ ಆ ಹಾಡನ್ನು ಹೇಳ್ಕೊಬೋದು. ಇಲ್ಲಾಂದರೆ ನಿಮ್ಮ ಮನೆಯಲ್ಲಿ ಪುಸ್ತಕಗಳಿದ್ದರೆ ಶ್ರೀನಿವಾಸ ಕಲ್ಯಾಣದ್ದು ದಿನನಿತ್ಯ ಶ್ರೀನಿವಾಸ ಕಲ್ಯಾಣವನ್ನು ಹೇಳ್ಕೊಬೋದು. ಬೆಳಗ್ಗೆ ಆಗಿಲ್ಲ ಅಂತಂದರೆ ಸಂಜೆನಾದರೂ ನೀವು ಶ್ರೀನಿವಾಸ ಕಲ್ಯಾಣವನ್ನು ಓದ್ಕೋಬೋದು. ಇದರಿಂದ ಮನೆಯಲ್ಲಿ ಕಲ್ಯಾಣ ಕಾರ್ಯಗಳು ಬೇಗ ನಡೆಯುತ್ತೆ. ನಿಂತು ಹೋದಂತಹ ಮದುವೆಗಳು ಅಥವಾ ಇನ್ನೇನಾದರೂ ಶುಭ ಕಾರ್ಯಗಳು ಬೇಗ ನಡೆಯುತ್ತೆ. ಮುಖ್ಯವಾಗಿ ಶ್ರೀನಿವಾಸ ಪದ್ಮಾವತಿಯ ಪೂಜೆಯನ್ನು ಮಾಡೋದ್ರಿಂದ, ಶ್ರೀನಿವಾಸ ಕಲ್ಯಾಣವನ್ನು ಹೇಳೋದ್ರಿಂದ ಮನೆಯಲ್ಲಿ ಮದುವೆಗಳು ಆಗ್ತವೆ ಅಂತ ನಂಬಿಕೆ ಇದೆ. ಹಾಗಾಗಿ ಎಲ್ಲರೂ ವೈಶಾಖ ಮಾಸದ ಶುಕ್ಲ ಪಕ್ಷದ ಪಾಡ್ಯದಿಂದ ಹಿಡಿದು ದಶಮಿಯ ತನಕನೂ ಶ್ರೀನಿವಾಸ ದೇವರ ಆರಾಧನೆ, ಪೂಜೆ, ಹಾಗೆಯೇ ಶ್ರೀನಿವಾಸ ಕಲ್ಯಾಣವನ್ನು ಹೇಳ್ಕೊಳ್ಳೋದು ಇದನ್ನು ಮಾಡಿರಿ ಅಂತ ಹೇಳ್ತೀನಿ. ಮತ್ತು ಇದಿಷ್ಟು ವೈಶಾಖ ಮಾಸದಲ್ಲಿ ನಾವು ಆಚರಣೆಯನ್ನು ಮಾಡುವಂತಹ ಶ್ರೀನಿವಾಸ ಕಲ್ಯಾಣ. ಇದ್ರ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಂತೆ. ನಾನು ಶ್ರೀನಿವಾಸ ಕಲ್ಯಾಣವನ್ನು ಹಾಡಿದ್ದೀನಲ್ವ, ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಎಲ್ಲರೂ ನೋಡ್ಕೋಬೋದು, ಹಾಡನ್ನು ಹೇಳ್ಕೊಬೋದು. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.